ಆರೂಢ ಮಹಾಸ್ವಾಮಿಗಳನ್ನೇ ಮೊದಲು ಮಾಡಿಕೊಂಡು ಆರೂಢ ಮಹಾಗುರು ಪರಂಪರೆಗೆ ತ್ರಿಕರಣಪೂರ್ವಕವಾಗಿ ನಮಸ್ಕರಿಸಿ, ಗ್ರಂಥಕರ್ತೃಗಳಾದ ಭಗವಾನ್ ವೇದವ್ಯಾಸರ ಚರಣಾರವಿಂದಗಳಿಗೆ ವಂದಿಸಿ, ಗೀತೋಪದೇಶಕರ್ತೃ ಗೀತಾಚಾರ್ಯನಾದ ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮನ ಅಡಿದಾವರೆಗಳಿಗೆ ಪೊಡಮಟ್ಟು, ಇಂದಿನ ಬೆಳಗಿನ ಶುಭ ಸಂದರ್ಭದಲ್ಲಿ ಗೀತಾ ಚಿಂತನೆಯಲ್ಲಿ ಭಾಗಿಗಳಾದ ಯಲಸಂಗಿಯ ಸಿದ್ಧಾರೂಢ ಮಠದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಪರಮಾನಂದ ಸ್ವಾಮೀಜಿಯವರಲ್ಲಿ ಅನೇಕ ವಂದನೆಗಳನ್ನು ಸಲ್ಲಿಸಿ, ಸರಳ ಹೃದಯದ ಸಾಕಾರ ಮೂರ್ತಿಗಳು, ಪರಮಾರ್ಥ ತತ್ವದ ಅನುಕರಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತ ಗೋಪಾಲರಾವ್ ಶಾಸ್ತ್ರೀಜಿಯವರನ್ನೇ ಮೊದಲು ಮಾಡಿಕೊಂಡು ಉಪಸ್ಥಿತರಿರುವ ನಿಮ್ಮೆಲ್ಲರಿಗೂ ನನ್ನ ಅನೇಕ ವಂದನೆಗಳನ್ನು ಸಮರ್ಪಿಸುತ್ತಾ ಶಿವಸ್ವರೂಪಿಗಳೇ, ನಾವು ಶ್ರೀಮದ್ ಭಗವದ್ಗೀತೆಯ ಮೂರನೇ ಅಧ್ಯಾಯವನ್ನು ಚಿಂತನ ಮಾಡ್ತಾ ಬಂದಿದ್ದೇವೆ. ನಮಗೆ ಈಗ ಎಲ್ಲಿ ಸಂಶಯ ಬಂದಿದೆ ಅಂತ ಅಂದ್ರೇನು, ನಮಗಂದ್ರ ಅರ್ಜುನನಿಗೆ, ಅರ್ಜುನಗಂದ್ರ ನಮಗೆ. ಯಾಕ ಅವ್ರಿಬ್ಬರಿಗೆ ಏನ್ ಗುತ್ತಿಗೆ ಕೊಟ್ಟೈತನ ಯಾರಿಗೆ ಅಲ್ರಿ? ಕೃಷ್ಣಗ ಅರ್ಜುನ್ಗೆ ಏನ್ ಗುತ್ತಿಗೆ ಏನದು? ಪರಮಾರ್ಥ ಇರುವುದೇ ಮರ್ತ್ಯ ಲೋಕದಲ್ಲಿ ಮಾನವ ಜನ್ಮವನ್ನು ಹೊತ್ತು ತಂದ ಪ್ರತಿಯೊಂದು ಪ್ರಾಣಿಗೆ. ಆದ್ರೆ ಅದರ ಅರ್ಥ ಆಗ್ಲಾರ್ದಕ್ಕೆ ಇನ್ನುಳಿದಂತ ಯಾವುದೋ ವಿಷಯೋನ್ಮುಖವಾಗಿ ಮನುಷ್ಯ ಭವದತ್ತ ಸಾಗಿ ಹೋಗ್ತಾ ಇದ್ದಾನೆ. ಆದ್ರೆ ಮನುಷ್ಯ ಪ್ರಾಣಿಗೇನೆ ಪರಮಾರ್ಥ ಅಂತಿದೆ. ಸುಮ್ಮನೆ ಅವರದನ್ನು ರೂಪಕ ಮಾಡಿ ಇವತ್ತ ಆ ಅರ್ಜುನನಿಗೆ ಪರಮಾತ್ಮ ಕೃಷ್ಣ ಪರಮಾತ್ಮ ಉಪದೇಶ ಮಾಡ್ಯಾನ ಅಂತಂದ್ರೆ, ನಾವು ಕೂಡ ಈ ಮರ್ತ್ಯ ಲೋಕದಲ್ಲಿ ಸದ್ಗುರುಗಳಿಗೆ ಶರಣಾಗತರಾಗಿ ಅದನ್ನು ಆಲಿಸುವ ಸಂದರ್ಭದಲ್ಲಿ ಅರ್ಜುನನ ಸ್ಥಾನದಲ್ಲಿ ಶ್ರೋತ ಅದಾನ, ಕೃಷ್ಣನ ಪರಮಾತ್ಮನ ಸ್ಥಾನದಲ್ಲಿ ವಕ್ತೃ ಅದಾನ. ಹಾಗೆ ಇದೊಂದು ನಡೆದು ಬಂದ ಸಂಬಂಧ. ಪರಮಾತ್ಮ ದ್ವಂದ್ವಯುಕ್ತವಾದಂತ ಮಾತುಗಳ ಹೇಳ್ಯಾನೇನೋ ಅನ್ನುವಂಗ ಅರ್ಜುನನಿಗಾಗ್ಯದ, ಹೇಳಿಲ್ಲವ. ಅವನು ತಿಳಿದ ಯಾಮಿಶ್ರೇಣೈವ ವಾಕ್ಯನ ಅಂತ ಶುರು ಮಾಡ್ಯಾನ ಮೂರನೇ ಅಧ್ಯಾಯದಲ್ಲಿ ಅರ್ಜುನ. ಆದ್ರೆ ದ್ವಂದ್ವಯುಕ್ತವಾದ ಮಾತುಗಳನ್ನ ಹೇಳ್ಯಾನೇನು ಪರಮಾತ್ಮ ನನಗ, ಏನ್ ನನ್ನ ಪರೀಕ್ಷಾರ್ಥವಾಗಿ ಹೇಳ್ತಾನೋ ಅಥವಾ ಇದು ಹೇಳಿದ್ದೇನು ನೈಜನೇ ಇರ್ಬೋದು ಅಂತ ಒಟ್ಟು ತಾನೇ ತಿಳ್ಕೊಂಡ ನಾವು.
ಯಾಕೆ ಅಂದ್ರೆ ನಾನು ನಿಮಗೆ ಪದೇ ಪದೇ ಹೇಳಿನಿ, ಎರಡನೇ ಅಧ್ಯಾಯದಲ್ಲಿನೇ ಇಡೀ 18 ಅಧ್ಯಾಯವನ್ನು ಪರಿಸಮಾಪ್ತಿ ಮಾಡ್ಯಾನ ಪರಮಾತ್ಮ. ಅಷ್ಟು ದ್ವಿತೀಯ ದ್ವಿತೀಯಂ ಅದ್ವಿತೀಯಂ. ನೀವೇನಾರ ಒಂದು ಆಶ್ಚರ್ಯ ಅದ್ಭುತ ಇತ್ತಂದ್ರೆ ಹೇಳ್ಬೇಕಾದ್ರೆ ಏನ್ ಹೇಳ್ತೀರಿ? ಅದು ಅದ್ವಿತೀಯಪ್ಪ ಅಂತ. ಅದ್ವಿತೀಯ ಎದಕ್ಕಂದಾರ ಅಂದ್ರೆ ದ್ವಿತೀಯಕ್ಕೆ ಅದ್ವಿತೀಯ ಅಂದಾರ. ಅಂದ್ರೆ ಎರಡನೇದಂತದು ಯಾವುದು? ಭಗವದ್ಗೀತೆಯ ಎರಡನೇ ಅಧ್ಯಾಯ ದ್ವಿತೀಯ ಅದ್ವಿತೀಯ. ಅದ್ವಿತೀಯ ಅದು ಬಿಡಪ್ಪ, ಒಂದು ಅವಿಂದ್ಯ ಅಂತೀರಲ್ಲ ನೀವು. ಅಂದ್ರೆ ನಾವು ಅಷ್ಟು ಅದ್ಭುತ ಅಂತ. ಏನ್ ಅದ್ಭುತ ಅಂತಂದ್ರೆ ಗೀತೆಯ ಎರಡನೇ ಅಧ್ಯಾಯವೇ ಅತ್ಯದ್ಭುತ. ಯಾಕಂದ್ರೆ 18 ಅಧ್ಯಾಯಗಳಲ್ಲಿ ಏನನ್ನು ಹೇಳಬೇಕಾಗಿದೆಯೋ ಪರಮಾತ್ಮ ಅದನ್ನು ಸಾಂಕೇತಿಕವಾಗಿ ಮುಗಿಸಿಬಿಟ್ಟಾನೆಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಏನದ ಗೀತಾದೊಳಗ ಅನ್ನೋದು ಎಲ್ಲ. ಅದಕ್ಕಾಗಿ ಪರಮಾತ್ಮ ಇದನ್ನು ಉಪದೇಶ ಮಾಡ್ತಾ ಬಂದ. ಯಾಕಂದ್ರೆ ಅರ್ಜುನನಿಗಾದಂತ ಮೋಹಾವಿಷ್ಟನಾಗಿ ಏನೇನೋ ತನ್ನ, ನಾನು ನಿಮಗೆ ನಿನ್ನೆ ಹೇಳೇನಿ, ಅವನು ಎರಡು ಸ್ವಭಾವದ, ಒಂದು ಉಪಹಿತ ಸ್ವಭಾವ, ಒಂದು ಉಪಹತ ಸ್ವಭಾವ. ಉಪಹಿತ ಕೆಡಕ್ ಬರೋದಿಲ್ಲ, ಉಪಹತ ಕೆಡಕ್ ಬರ್ತದ. ಉಪಹತ ಯಾವುದು? ಕ್ಷಾತ್ರ ಧರ್ಮ. ಉಪಹಿತ ಯಾವುದು? ತನ್ನದೇ ಆದಂತ ಆತ್ಮತತ್ವದ ಧರ್ಮ, ಅದು ಕೆಡಕ್ ಬರೋದಿಲ್ಲ. ಇವನ್ ಮ್ಯಾಗಿಂದ ಕೆಟ್ಟದ, ಒಳಗಿಂದ ರಿಪೇರಿ ಏನ್ ಮಾಡೋದು ಬಹಳ ತರ ಇಲ್ಲ ಅಂತ ಪರಮಾತ್ಮ ಏನ್ ಮಾಡ್ದ ಅಂತ ಕೇಳಿದ್ರೆ, ಅವನೊಂದಿಷ್ಟು ಉಪದೇಶ ಮಾಡ್ಬೇಕನ್ನುವಾಗ ಅವನ ಕಡೆಯಿಂದ ಕೆಲವೊಂದಿಷ್ಟು ಮಾತುಗಳು ಬರಕತ್ತು. ಪುಣ್ಯ ಅಂದ್ರೇನು, ಪಾಪ ಅಂದ್ರೇನು, ನಾವಿದನ್ನು ಮಾಡಬಾರ್ದು ಮಾಡ್ದೇವು ಅಂದ್ರೆ ಎಲ್ಲಿಗೆ ಹೋಗ್ತೀವಿ, ನರಕಕ್ಕೆ ಹೋಗ್ತೀವಿ, ಭೋಗ ಸಾಂಕರ್ಯ ದೋಷ ಬರ್ತದ, ಹಾಗೆ ಹೀಗೆ ಹತ್ತು ಹಲವಾರು ಮಾತುಗಳನ್ನ ಆಡ್ತಾನ. ಸುಮ್ಮನೆ ಕುಂತಿದ್ದ ಪರಮಾತ್ಮ. ಏನೊಂದು ಅವನ ಮಾತಿಗೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಲಿಲ್ಲ. ಯಾಕಂದ್ರ ಉಳಿದು ಎಲ್ಲ ಸುಮ್ಮ ನಡು ಬಾಯಿ ಹಾಕಿ ಹಾಕಿ ಮಾತಾಡಬಹುದು, ಅಧ್ಯಾತ್ಮ ಮಾತಾಡಬಾರ್ದು. ಇದೊಂದು ನೆನಪಿನಾಗ ಇಟ್ಕೊಳ್ರಿ ನೀವು. ಕಟ್ಟಿ ಕೂತ್ ಮಾತಾಡಾಗ ಬೇಕಾದಕ್ಕೆ ನಡು ಬಾಯಿ ಹಾಕಿ ಮಾತಾಡ್ರಿ, ನಡೀತದ. ಅಧ್ಯಾತ್ಮ ಬಾಯಿ ಹಾಕ್ಬೇಡ್ರಿ. ಯಾಕ ಪರಮಾತ್ಮನೇ ಸುಮ್ ಕೂತ ನೋಡ್ಕೊಂತ ನಮ್ದೇನ್ ಗಂಟು ಹೋಗತಿ ಅವ ಅನ್ನೋದ್ರಾಗ ನಾವೊಂದ್ ಸೇರ್ಸೆ ಬಿಟ್ಟಿರ್ತೀವಿ ನಡು. ಏಟ್ ನಾವು ಹಾಕ್ನಾಡಿರ್ಬೇಕಂತ ಅಲ್ಲ. ಅದು ಜ್ಞಾನ ಸಮುದ್ರ ಆದಂತ ಪರಮಾತ್ಮ ಸುಮ್ ಕೂತಾನ, ಎತ್ತರೇ ಶಾಣೆ ಅದನಪ್ಪ ಇವ ಅನ್ಕೋತ. ಯಾಕ ನನಗೇನು ಕೇಳೇ ಅದ್ರ ಬಗ್ಗೆ ತಾನೇ ಮಾತಾಡಕತ್ತ, ನಂದೇನಾದ್ರು ಕೆಲಸ ಅಂದ ಅವ. ನನಗೇನು ಕೇಳ್ಯಾನ, ನಾವ್ ಹ್ಯಾಂಗ್ ಮಾಡ್ಲತ್ ಕೇಳಿಲ್ಲ ಏನಿಲ್ಲ, ತಾನೇ ಹೇಳಕತ್ತಾನ. ಹಿಂಗಾದ್ರೆ ಹಿಂಗ ಹಾಕದ, ಹಿಂಗಾದ್ರೆ ಹಿಂಗ ಹಾಕದ, ಅದು ಗುರುಗಳು ಅದರ ಹೊಡೆದ್ರ ಪಾಪ ಬರ್ತದ, ಹಂಗ ಹಾಕದ. ಆಮೇಲೆ ಯುದ್ಧದಲ್ಲಿ ಯುವಕರು ಮಣಿತಾರ, ಅವರೆಲ್ಲ ಸ್ತ್ರೀಯರು ಉಳಿತಾರ, ಭೋಗ ಸಂಕರ ದೋಷ ಬರ್ತದ, ತಂದೆ ಪೂರ್ವಜರಿಗೆ ಲುಪ್ತ ಪಿಂಡೋದಕ ಕ್ರಿಯೆ ಮಾಡೋರು ಇರುವುದಿಲ್ಲ, ಮಾಡಲಿಲ್ಲ ಅಂದ್ರೆ ಅವ್ರ ಅಕ್ಷಯ ನರಕದಲ್ಲಿ ಇರ್ಬೇಕಾಗ್ತದ. ಇಷ್ಟೆಲ್ಲ ತಿಳಿದು ಹೇಳಕತ್ತ, ನಂದೇನ್ ಕೆಲಸ ಸುಮ್ಕೂತ.
ಯಾವಾಗ ಶುರು ಮಾಡ್ದ ಗೀತಾ ಅಂತ ಕೇಳಿದ್ರೆ, ಅಹಂ ತೇ ಶಿಷ್ಯ ಮಾಂ ಶಾಧಿ ತ್ವಾಂ ಪ್ರಪನ್ನಂ. ಇದು ಬಹಳ ಮಹತ್ವಪೂರ್ಣವಾದಂತಹ ಮಾತು. ತ್ವಾಂ ಪ್ರಪನ್ನಂ ಅಂತ ಅನ್ನೋದು ಬಾರದಲ್ಲ. ಅವಾಗಲೂ ಪರಮಾತ್ಮ ಗೀತೋಪದೇಶ ಪ್ರಾರಂಭ ಮಾಡಲಿಲ್ಲ. ತ್ವಾಂ ನಿನ್ನನ್ನು, ಪ್ರಪನ್ನಂ ಬಂದಿದ್ದೇನೆ ಅಥವಾ ನಿನಗೆ ಶರಣಾಗತನಾಗಿ ಬಂದಿದ್ದೇನೆ ಅಂತ ಅದರ ಅರ್ಥ. ತ್ವಾಂ ಪ್ರಪನ್ನಂ ಅಂದ್ರೆ, ತ್ವಾಂ ಅಂದ್ರೆ ನಿನ್ನನ್ನು, ಪ್ರಪನ್ನಂ ಅಂದ್ರೆ ನಾನು ಬಂದು ನಿನಗೆ ಶರಣಾಗತನಾಗಿದ್ದೇನೆ. ಶರಣಾಗತಿಯಲ್ಲಿಯೂ ಅನೇಕ ಪ್ರಕಾರ ಶರಣಾಗತಿ ಅದಾವ. ಒಂದೇ ರೀತಿ ಶರಣಾಗತಿ ಏನು? ಅದಕ್ಕೆ ಶರಣರು ಏನಂದ್ರು, ನೆಟ್ಟನೆ ಗುರುಪಾದವ ಮುಟ್ಟಿ ಭೋಗಗೆಟ್ಟಿ ಅಂದಾರ. ಮತ್ತೆ ಹಿಂಗೇನು ಹಾಯ ಹಾರಿ ಬಂದ್ರೆ ಭೋಗಗೆಟ್ಟಿ ಅಂತಾರೆ? ಹೌದಿಲ್ಲ, ಹಾಯನೂ ಅದಾವ. ನೆಟ್ಟನೆ ಬೇರೆ, ಹಾಯ ಬೇರೆ. ನೋಡ್ರಿ, ನೆಟ್ಟನೆ ಪದಕಂದ್ರೆ ಏನು? ಸೀದಾ ದಾರಿ ಹಿಡಿದು ಬರೋ ನೆಟ್ಟನೆ ಅಲ್ಲ. ಮನಸ್ಸಿನಲ್ಲಿ ಆಕಾಂಕ್ಷೆ, ಆಸೆ, ಅಭಿಲಾಷೆ, ರಾಗ, ದ್ವೇಷ, ಬಯಕೆ ಮೊದಲಾದವುಗಳನ್ನೆಲ್ಲ ಬಿಟ್ಟು ಹಾಕಿ ನೀನೇ ಗತಿ. ಎದಕ್ಕೆ? ಭವಮರಣದಿಂದ ನನ್ನನ್ನು ತಾರಣ ಮಾಡಲಿಕ್ಕೆ ನೀನೇ ಗತಿ ಅಂತ ಹೃದಯದೊಳಗಿದೆ ಒಂದಿತ್ತಂದ್ರೆ ನೆಟ್ಟಗೆ ಬಂದಂಗಿರು. ಇದನ್ನು ಬಿಟ್ಟು ಬೇರೆ ಏನಾರ ಸೇರಿದ್ರೆ ಇಲ್ಲೋ ನೆಟ್ಟಗೆ ಬಂದಂಗೆಲ್ಲ ವಕ್ರಾಗತಿ. ಅವ್ರು ಭೋಗಗೆಟ್ಟಿ ಅನ್ಬೇಕಾದ್ರೆ ಹೆಂಗ? ಅವ್ರು ನೆಟ್ಟಗೆ ಬಂದದ್ದು ಡೊಂಕ್ ಬಂದದ್ದು ಅವ್ರಿಗೆ ಗೊತ್ತಾಗ್ತದ. ಅದಕ್ಕೆ ಶರಣಾಗತಿಯಲ್ಲಿ ಹೆಂಗದಾವ? ಈ ದ್ರೌಪದಿ ಶರಣಾಗತಿ ಆದ್ರೆ ಕೃಷ್ಣನಿಗೆ ಹೆಂಗೆ? ಅರ್ಧಮರ್ಧ. ಒಂದಿಷ್ಟು ನಾನು ನನ್ನನ್ನು ಪೋಷಣೆ ಮಾಡ್ಕೊಂತೀನಿ, ರಕ್ಷಿಸ್ಕೊಂತೀನಿ ಅನ್ನೋ ಭಾವ ಒಂದಿಷ್ಟು. ಇಲ್ಲ ನನ್ನಿಂದ ಏನೂ ಆಗುದಿಲ್ಲ, ಶ್ರೀಕೃಷ್ಣನೇ ಸರ್ವಸ್ವ ಅನ್ನೋದು ಒಂದಿಷ್ಟು. ಎರಡು ಇದ್ದು ಅದು ಶರಣಾಗತಿಯ ಲಕ್ಷಣ ಅಲ್ಲ. ಯಾವಾಗಕ್ಕೆ ಎಲ್ಲವೂ ನೀನೇ, ಮಾನ ಅಪಮಾನ ಎಲ್ಲ ನೀನೇ ಅಂತ ನನ್ನ ರಕ್ಷಣೆ ನನ್ನಿಂದ ಸಾಧ್ಯವಿಲ್ಲವೆಂಬುದು ಖಂಡಿತವಾಗಿ ಅವ್ರಿಗೆ ಗೊತ್ತಾದಾಗ ಮಾತ್ರ ಅವಾಗ ಅವನ ಕೃಪೆ ಆಯಿತು. ಹಾಗೆ ತ್ವಾಂ ಪ್ರಪನ್ನ ಮಂದ್ರ ಹೆಂಗ ಬಾಳ ಬಾಳ ಮಜಾ ಅದಾವ. ಈಗ ಮಾಲಕ ಆಗೇನೋ ಒಮ್ಮೊಮ್ಮೆ ಶರಣಾಗತಿ ಆಗೋ ಪ್ರಸಂಗ ಬಂದಿರ್ತದ, ಹೌದಿಲ್ರಿ? ಒಮ್ಮೆ ಸೇವಕ ಆಗಿನೂ ಶರಣಾಗತ ಆಗೋ ಪ್ರಸಂಗ ಬಂದಿರ್ತದ. ಅಥವಾ ಸಂಭಾವದಲ್ಲಿ ಏನ್ ನಮ್ದೇನ್ ಗಂಟು ಹೋಗುತ್ತೋ ಅನ್ನೋ ಇರ್ತಾವ. ಸುಮ್ಮ ನಾನ್ ನಮಸ್ಕಾರ ಮಾಡಿ ಹೋದ್ರೆ ಏನಾಗೋದವ, ಹಿಂಗೂ ಬಂದಿರ್ತಾವ ಒಳಗೆ. ಅದಕ್ಕೆ ಕೃಷ್ಣ ಹೌದಿಲ್ರಿ? ಸುಮ್ಮನೆ ಮಾಡೋದ್ರೆ ಏನ್ ಗಂಟು ಹೋಗೋದು, ನಡಿ ಮರ ಯಾಕೆ ಇರಲ್ಲ ಅಂತ. ಅದು ಶರಣಾಗತಿನೇ, ಹೌದಲ್ರಿ? ಆ ಬರ್ತಾನ ಒಳಗೆ. ಅದಕ್ಕೆ ಕೃಷ್ಣ ಅಂತಾನ, ತ್ವಾಂ ಪ್ರಪನ್ನಂ ಅನ್ನೋದರಲ್ಲಿ ಇವ ಸಾಮಾನ್ಯ ಮನುಷ್ಯ ಅಲ್ಲ, ಇವ ರಾಜ ಅದಾನ, ನಾನು ಪ್ರಜೆ ಇದೀನಿ ವ್ಯವಹಾರಿಕ ದೃಷ್ಟಿಯಿಂದ. ಆಮೇಲೆ ಅವ ಮಾಲೀಕದಾನ, ನಾ ಸೇವಕದೀನಿ.
ಹೌದಲ್ರಿ? ರಥ ಚಾಲಕವ ಸೇವಕ, ರಥದ ಕುಂದ್ರವ ಮಾಲೀಕ. ಈ ವ್ಯವಹಾರದಿಂದ ಮಾಲೀಕ ಸೇವಕ, ಸಮಾಜಮುಖಿ ವ್ಯವಹಾರದಿಂದ ರಾಜ ಪ್ರಜೆ. ಮತ್ತಿನ ಸಂಬಂಧದಿಂದ ನೋಡಿದ್ರ ಅವ ಅಳಿಯಾನ ಮಾವ. ಅದೇ ಅವನ ಮತ್ತೆ ಇವ ಯಾವ ಸಂಬಂಧದಿಂದ ನನಗೆ ಶರಣಾಗತ ಅಂತಾನ ಅಂತ ಕೇಳಿದಾಗ ಸುಮ್ ಕೂತ ಕುಂತಂದ ಶರಣಾಗತಿ ಬಹಳ ಅದಾವ, ತ್ವಾಂ ಪ್ರಪನ್ನ ಅನ್ನೋದಕ್ಕೆ ಏನ್ ಅರ್ಥ ಅಂತ ಕೇಳಿದಾಗ ಅವ ಬಾಯ್ ಬಿಟ್ಟು ಹೇಳ್ದ, ಅಹಂತೆ ಶಿಷ್ಯ, ಶಿಷ್ಯನಾಗಿ ಪ್ರಪನ್ನಾಗಿನಿ ಅಂದ. ಓ ಹೌದು, ಬರೇ ಶಿಷ್ಯನಾದ್ರ ಎದಕ್ ಬಂತ? ಹೌದಿಲ್ರಿ? ಶಿಷ್ಯ ಆದ್ರೂ ಕೂಡ ಮತ್ತ ಅವು ಒಳಗೆ ಬೇರೆ ಬೇರೆ ಅದಾವ. ಮತ್ತ ಶಿಷ್ಯ ಆದೆಪ್ಪ ಮಂದಿನ ನಾ ದೊಡ್ಡವಾದಿನಿ, ಇವೇ ನನ್ನ ಮಾಡವ ಶಿಷ್ಯ ಆಗಿನ್ ತಗೋ ಅಂತ ಹೇಳಕ್ಕೆ ನೀನು ನನ್ನ ಸಮ ಕುಂತ್ಕೊಂಡಿ ಅಥವಾ ಹಾಂಗ ಮಾಡ್ದಿ, ಇವೇನ್ ಮಾಡವನು ಭಾವನೆ ಬಂತಂದ್ರ, ನಾ ನಿನ್ನೆ ನಿಮ್ಗೆ ಹೇಳಿದ್ನಲ್ಲ, ರಾಜನ ಮಕ್ಕಳು ವಿದ್ಯೆ ಕಲಿಬೇಕಾದ್ರ ಆ ಮಕ್ಕಳು ಕತ್ತಿದ್ರ ಮಕ್ಕಳದಾಗ ಒಂದು ಆ ಮಗನಿಟ್ಟು ಬಡಿಸ್ತಿದ್ರ ಅವಾಗ. ಇದು ನಡೆದು ಬಂದ ಘಟನೆ ಮೊದಲು ಪೂರ್ವದಲ್ಲಿ. ಹಾಂಗ ನೀ ರಾಜ ಆದಿ ಮತ್ತ ನನಗೆ ಶರಣಾಗತಾರೆ ಆಗಿ ಶಿಷ್ಯನಾಗಿ ಆಗಿನಿ, ನಾ ಯಾವ ಭಾವನೆಯಿಂದ ಆಗಿಲ್ಲ ಅಂತಂದ್ರ ಮುಂದೆ ವಿದ್ಯೆ ಬರಬೇಕಾದ್ರೆ ನೀನು ಶಿಕ್ಷೆಗೆ ಗುರಿ ಆಗ್ಬೇಕು. ಶಿಕ್ಷತೆ ಅನೇನ ಇತಿ ಶಿಕ್ಷಣಂ. ಏನ್ರಿ? ಶಿಕ್ಷತೆ ಅನೇನ ಇತಿ ಶಾಸ್ತ್ರಂ. ಶಾಸ್ತ್ರ ಶಿಕ್ಷಣ ಅಂದ್ರೆ ಎರಡು ಒಂದೇ. ಶಿಕ್ಷೆ ರೆಡಿ ಆಗ್ಬೇಕಲ್ಲ ಅಂದಾಗ ಅವ ಅಂದ ಮಾಂಸಾಧಿ. ನೋಡಿ, ಮಾಂಸಾಧಿ ಹಂಗಿಂಗಲ್ಲ, ನಿನ್ನ ಮನ ಬಂದಂಗ ನನಗೆ ಶಿಕ್ಷಿಸುವಂತಾನ ಕೃಷ್ಣ. ಅದಕ್ಕೆ ಛಡಿ ಚಮ್ ಚಮ್ ವಿದ್ಯೆ ಗಮ್ ಗಮ್. ಅವಾಗೆಲ್ಲ ಬೆತ್ತ ಜಬ್ಬಾಗಂಗ್ ಹೊಡೆದಾರತ್ತ ಶಿಷ್ಯರಿಗೆ. ಉದಂಕನ ಒಂದ್ ಎತ್ತಿನ ಮಕ್ಕಳದಾಗ ಹೊಡ್ಯಾರ ಆ ಋಷಿಗಳು. ಏನ್ ಮಾಡ್ಯಾರ ಧೂಮಿ ಋಷಿಗಳು? ಉದಂಕನ್ನ ಒಂದ್ ಕಡೆ ಎತ್ತ, ಒಂದ್ ಕಡೆ ಅವ್ರ ಶಿಷ್ಯ ಉದಂಕನ್ ನೆಗಲಿ ಹೊಡೆದಾರ. ಮತ್ ಸುಮ್ಮನೆ ಬರ್ತದ ಏನು ವಿದ್ಯೆ? ಅದಕ್ಕ ಕೃಷ್ಣನಿಗೆ ಅನುಮಾನ ಬಂದು ಕೇಳ್ದ, ಹೆಂಗ ನೀ ಪ್ರಪನ್ನಾಗಿ ಅಂದಾಗ ಶಿಷ್ಯನಾಗಿ ಆಗಿನಿ. ಶಿಷ್ಯನಾಗಿ ಆಗಿ ಕರೆ ಶಿಕ್ಷಿಸ್ಕೊಳಕ್ ತಯಾರದಿಯಾ? ಓ ಮಾಂಸಾದಿ, ನಿನ್ನ ಮನಬಂದಂಗ ಶಿಕ್ಷಿಸು ಅಂತಂದಾಗ 11ನೇ ಶ್ಲೋಕ, 2ನೇ ಅಧ್ಯಾಯದಿಂದ 11ನೇ ಶ್ಲೋಕದಿಂದ 31ನೇ ಶ್ಲೋಕದವರೆಗೂ ಪರಮಾತ್ಮ ಏನ್ ಮಾಡ್ದ ಅಂತ ಕೇಳಿದ್ರೆ ಅರ್ಜುನನಿಗೆ ಏನು ಹೇಳ್ಬೇಕಾಗ್ಯದ ಅದನ್ನೆಲ್ಲ ಹೇಳ್ದ. ಏನ್ ಹೇಳ್ಬೇಕಾಗ್ಯದ ಎಲ್ಲ ಹೇಳ್ದ. 2ನೇ ಅಧ್ಯಾಯದ 11ನೇ ಶ್ಲೋಕದಿಂದ 30ನೇ ಶ್ಲೋಕದವರೆಗೂ ಇಡೀ ತತ್ವೋಪದೇಶವನ್ನ ಹೇಳಿದ. ಹೇಳಿದ್ರು ಏನಾಗಲಿಲ್ಲ ಅಂದ್ರ ಅವನ ಮನಸ್ಸು ಪ್ರಫುಲ್ಲಿತ ಆಗಲಿಲ್ಲ, ಮುಖದ ಮೇಲೆ ಅಂತ ಒಂದು ಚಿಹ್ನೆ ಕಾಣಿಸಲಿಲ್ಲ. ಅವಾಗ ಏನ್ ಮಾಡ್ಬೇಕು ಇವಾಗ ಅಂತ ಈಗೇನ್ 3ನೇ ಅಧ್ಯಾಯದಲ್ಲಿ ಏನ್ ಹೇಳ್ತಾನಲ್ಲ ಅವನ ಮೊದಲೇ ಹೇಳ್ಯಾನ 2ನೇ ಅಧ್ಯಾಯದೊಳಗ. ಯಾಕಂದ್ರೆ ಅವನ್ ಮಾತ ಗುರುನ್ ಅಹತ್ವ, ಮಹಾನುಭಾವಾನ್ ಏನಂದವ? ಗುರುಗಳನ್ನು ಕೊಂದರೆ ಮಹಾಪಾಪ ಬರುತ್ತದೆ ಅಂತಂದ. ಮತ್ತಂದ್ರೆ ಏನ್ ಮಾಡ್ತಿ? ನಾ ಯೋತ್ಸುಮಿತಿ ಗೋವಿಂದ, ನಾ ಯುದ್ಧ ಮಾಡೋದಿಲ್ಲ. ಯಾಕೆ? ಯುದ್ಧ ಅಂದ್ರೆ ಕೊಲ್ಲಬೇಕಾಗ್ತದ. ಕೊಲ್ಲುದಂದ್ರ ಅವ್ರನ್ನ ಇವ್ರನ್ನ ಅಲ್ರಿ, ವಿದ್ಯಾ ಕೊಟ್ಟ ಗುರುಗಳ ಕೊಲ್ಬೇಕ್ರಿ. ಅಂತ ಮೃದುವಾದ ಪಾದಗಳನ್ನು ನನ್ನ ಕೈಯಲ್ಲಿಟ್ಟು ಪೂಜಾಹಾರವು ಅರಿಸುವುದನ. ಏ ಅರಿಸುವುದನ ಪರಮಾತ್ಮ, ಪೂಜೆಗೆ ಯೋಗ್ಯರಾದಂಥವರು. ನಾ ಅವ್ರ ಪಾದ ಪೂಜೆ ಮಾಡೀನಿ, ಅವ್ರ ಸೇವಾ ಮಾಡೀನಿ, ಅವರಿಂದ ವಿದ್ಯೆ ಕಲ್ತೀನಿ. ಅವ್ರನ್ನ ಕೊಂದ್ರೆ ಹೆಂಗ? ಅವ್ರವ್ರನ್ನ ಕೊಲ್ಲೋದಲ್ಲ, ಗುರುಗಳನ್ನ ಕೊಂದ್ರೆ ಪಾಪ ಬರುದಿಲ್ಲ ಅಂದವ. ಅಂದ್ರೆ ನೀವು ಪಕ್ಕ ಗೊತ್ತಾಗಿಲ್ಲ ಅಂತ ಅವ್ನು ತಿಳಿತು. ಯಾರಿಗೆ? ಕೃಷ್ಣನಿಗೆ. ಅದಕ್ಕೊಂದು ಮಾತು ಹೇಳ್ದ, ನೀ ಆ ಕೆಲಸ ಮಾಡಿದ್ರ ನಿನಗ್ ಪಾಪ ಬರ್ತದಂತ ನೀ ತಿಳ್ಕೊಂಡಿಯಲ್ಲ, ಅದನ್ನೇ ಬಿಟ್ಟರೆ ಬರ್ತದಂತ ನಾ ಹೇಳ್ತೀನಿ, ನೀ ಏನ್ ಮಾಡ್ತೀನಿ ಅಂದ ಅವ. ನೋಡ್ರಿ, ಅಥತ್ವಂ ಧರ್ಮಂ ಇದಂ ಸಂಗ್ರಾಮಂ ನ ಕರಿಷ್ಯಸಿ ತತ್ರ ಸ್ವಧರ್ಮಂ ಕೀರ್ತಿಂ ಚ ಹತ್ವಾ ಪಾಪಂ ಅವಾಪ್ಸ್ಯಸಿ. ನೋಡ್ರಿ, ಯಾವ ಯುದ್ಧವನ್ನು ಮಾಡಿದರೆ ನನಗೆ ಪಾಪವು ಬರುತ್ತದೆ ಎಂದು ನೀನು ಬಿಡುತ್ತೀಯಲ್ಲ, ನೋಡು, ಧರ್ಮಂ ಇಮಂ ಸಂಗ್ರಾಮಂ ನ ಕರಿಷ್ಯಸಿ. ಧರ್ಮಸಮ್ಮತವಾಗಿ ಬಂದಿರುವ ಯುದ್ಧ ಅದು ಕ್ಷತ್ರಿಯನಿಗೆ ಬರ್ತದೆ, ನಿಮಗೆ ಬರುದಿಲ್ಲ. ಇದು ಬಂದದ್ದು ಎಂತದಂದ್ರೆ ನೀನು ಬಂದದ್ದಿದು ಯಾರದಾರೆ ಬಂದಿಲ್ಲೋ, ನಿಂದೇ ನಿನಗೆ ಬಂದದ. ಧರ್ಮ ಯುದ್ಧದಿದು, ಧರ್ಮಸಮ್ಮತವಾದಂತ ಹಿಂದಾ ಸಂಗ್ರಾಮ, ಈ ಯುದ್ಧವನ್ನು ನ ಕರಿಷ್ಯಸಿ. ಹೌದಲ್ರಿ? ಈಗ ಅದಕ್ಕೆ ಈಗೆಲ್ಲ ಹೇಳಿದ್ರೆ ಯದ್ವಾ ತದ್ವಾ ಆಗ್ಯದ. ಅವಾಗ ತಮ್ಮ ಕರ್ಮದಲ್ಲಿನೇ ತಾವು ನಿಷ್ಠೆ ಇಟ್ಟು ಅದನ್ನೇ ಸಾಧಿಸ್ತಿದ್ರು, ಸತ್ರ ಅದ್ರಾಗೆ ಸಾಯ್ತಿದ್ರು ಅವರು. ಹೌದಲ್ರಿ? ಈಗ ಎಲ್ಲಿಗೆ ಬಂದದ? ಆ ವೈಶ್ಯ ಅಂದ್ರೆ ತನ್ನ ಕರ್ಮ ತಾನೇ ಮಾಡವ, ಬೇರೆದಕ್ಕೆ ಪ್ರಾಣ ಹೋದ್ರೂ ಮುಟ್ಟುತ್ತಿದ್ದಿಲ್ಲ. ಅಂತ ಕರ್ಮನಿಷ್ಠವಾದಂಥದ್ದು ಅದು ನಿಯತನೇ ಅವರಿಗೆ. ಮುಂದೆ ಹೇಳ್ತಾನ, ನಿಯತಂ ಗುರು ಕರ್ಮತ್ವಂ ಅನ್ನುವಂತ ಈ ಗೀತೆಯ 3ನೇ ಅಧ್ಯಾಯದಲ್ಲಿ ಭಗವಂತ ಹೇಳುವಾಗ ಈಗ ಎಲ್ಲಿ ಅದ? ಈಗ ಪುಟ್ವೇರ್ ಯಾರ್ಯಾರು ಇಟ್ಟಾರ ಗೊತ್ತೈತೆ ನಿಮಗೆ? ಅದು ಹೇಳಿದ್ರೆ ಅಂದ್ರೆ ಸಿಟ್ಟು ಬರ್ತದೆ ನಿಮಗೆ. ಕನ್ನಡದಾಗ ಚಪ್ಪಲ್ ಅಂಗಡಿ ಹೌದೇನಿದು? ಆ ಕೃಷಿಕನಿಗೆ ನಿತ್ಯೋತ್ಸವ ಅಂತ. ಅವ ಸುಭಿಕ್ಷೆ ಆಗ್ಲಿ ದುರ್ಭಿಕ್ಷೆ ಆಗ್ಲಿ ಅವ ಅದನ್ನೇ ಮಾಡ್ಬೇಕು. ಹಾ, ಇದು ನಿಯತವಾಗಿ ಬಂದಂತ ಕರ್ಮ. ಈಗ ಯಾರು ಅದಕ್ಕೆ ಅಂತಿದ್ರೆ ಯಾರು ಏನ್ ಮಾಡ್ಬೇಕು ಮರ ತಿಳಿತದಿಲ್ಲ. ಎಷ್ಟು ಯಾವಾಗ ನಮ್ಮ ಋಷಿಮುನಿಗಳು ಹೆಂಗ ಅದನ್ನ ಹಾಸು ಹೊಕ್ಕಾಗಿ ಮಾಡಿದ್ರು, ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡ್ಕೊತ ಬಂದಿತ್ತು. ಈಗೆಲ್ಲ ಏನಾಗ್ಯದ ಅಂತ ಕೇಳಿದ್ರ ಅವ್ರ ಕರ್ಮ ಇವ್ರು ಮಾಡ್ತಾರ, ಇವ್ರ ಕರ್ಮ ಅವ್ರು ಮಾಡ್ತಾರ, ಅದಕ್ಕಾಗಿ ಹಿಂಗೆ ಕೆಟ್ಕೋತ ಹೊಂಟದ. ಯಾಕೆ ಅಂದ್ರೆ ಧರ್ಮ ಸಂಗ್ರಾಮವು ಯಾರಿಗೆ ಬರುವುದೆಂದರೆ ಕ್ಷತ್ರಿಯನಿಗೇನೆ ನಿಯತವಾಗಿ ಬರುವುದು. ಮತ್ತೆ ನಿನ್ನ ಬಿಟ್ಟದಕ್ಕೆ ಬೇರೆ ಅಧಿಕಾರಿಗಳೇ ಯಾರೂ ಇಲ್ಲ ಅಂದಮೇಲೆ ಧರ್ಮ ಸಮ್ಮತವಾಗಿ ಬಂದಿರುವ ಈ ಸಂಗ್ರಾಮ ಯುದ್ಧವನ್ನು ನೀನು ಮಾಡದೆ ಹೋದರೆ ನೀ ಏನ್ ಮಾಡ್ಕೊಂಡಂಗ ಆಗ್ತದಂದ್ರೆ ಬರೇ ಯುದ್ಧ ಬಿಟ್ಟಂಗ ಆಗೋದಿಲ್ಲ, ನಿನ್ನ ಕರ್ಮವನ್ನು ಬಿಟ್ಟಂಗ ಆಗೋದಿಲ್ಲ ಅರ್ಜುನ. ಏನಾಗ್ತದ ಅಂತ ಕೇಳಿದ್ರೆ ತಥಾ ಸ್ವಧರ್ಮಂ ಆ ಕೀರ್ತಿಂ ಹತ್ವ, ಇವು ಎರಡನ್ನೂ ನಾಶ ಮಾಡಿ ಅಂತಾನ ಪರಮಾತ್ಮ. ನಿನ್ನ ಧರ್ಮ ನಾಶ ಮಾಡಿ ನಿನ್ನ ಕೀರ್ತಿಯನ್ನು ನಾಶ ಮಾಡಿಕೊಂಡು ಪಾಪ ಹೊಂತಿ, ಬರೇ ಹಂಗೆ ಹೊಂದಂಗಿಲ್ಲ. ಹೆಂಗ್ರಿ ನೀ ಸುಮ್ ಬರೇ ಪಾಪ ಹೊಂತೀನಿ ಅಂದೇನು? ಧರ್ಮ ನಾಶ ಮಾಡಿದ್ದು ಎಂತ ಘೋರ ಅಪರಾಧ ಇದು. ಏನ್ ಮಾಡ್ತಿ? ನಿನ್ನ ಸ್ವಧರ್ಮವನ್ನು ಅದರ ಜೊತೆಗಿರುವ ಕೀರ್ತಿಯನ್ನು ಎರಡೂ ನಾಶ ಮಾಡಿಕೊಂಡು ಪಾಪವನ್ನು ಹೊಂತಿ. ನೀ ಏನ ಹೇಳ್ತೀನಿ ನೆನಪದಿಲ್ಲ ನನಗೆ. ಪಾಪ ಬರುತ್ತದೆ, ನಾ ಯೋಚಿಸು, ನಾ ಯುದ್ಧ ಮಾಡಂಗಿಲ್ಲ ಅಂದಿದ್ದೆಲ್ಲ, ಈಗ ಬಿಟ್ಟರೆ ಬರ್ತದೆ, ಹೆಂಗ್ ಮಾಡ್ತೇವೆ ನಾವು? ಕಾಣಿಡಿಯಾದೇವ. ಮತ್ತೆ ಹೆಂಗ್ ಮಾಡ್ಬೇಕು? ಮಾಡ್ಲೇಬೇಕು. ಇಲ್ಲೇನ್ ಮೂರನೇ ಅಧ್ಯಾಯದಾಗ ಹೇಳ್ತಾನಲ್ಲ, ಅದು ಅಲ್ಲಿ ಹೇಳ್ಯಾನವ ಏನಂತ? ಸುಖ ದುಃಖೇ ಸಮೇ ಕೃತ್ವ, ಎರಡನೇ ಅಧ್ಯಾಯದಾಗಿದು ಏನಂತ? ಸುಖೇ ದುಃಖೇ ಸಮೇ ಕೃತ್ವ ಲಾಭ ಲಾಭೋ ಜಯ ಅಜಯವು. ನೋಡ್ರಿ, ಯುದ್ಧಾಯ ಯುದ್ಧಸ್ವ ನೈವಂ ಪಾಪಮವಾಪ್ಸ್ಯಸಿ. ನೋಡು ಎಷ್ಟು ಮಜೆ ಅದ ನೋಡ್ರಿ. ಯಾವ ಕರ್ಮವನ್ನು ಮಾಡಿದರೆ ನನಗೆ ಪಾಪವು ಅಂಟುತ್ತದೆ ಎಂದು ಅರ್ಜುನನು ನಿಶ್ಚಯವಾಗಿ ತಿಳಿದುಕೊಂಡಿದ್ದನೋ ಅದೇ ಕರ್ಮವನ್ನು ಅವನ ಕಡಿದ ಮಾಡಿಸಿ ನಿನಗೆ ಪಾಪ ಹತ್ತಲಾರ್ದಂಗ ಮಾಡ್ತೀನಿ ಅಂತಾನ ಪರಮಾತ್ಮ. ನಾವ್ ಅದಕ್ಕೆ ಯಾಕ ನಾವ್ ಹಿಂಗಾಗಿ ಅಂತ ಕೇಳಿದ್ರ ನಮ್ ಪಕ್ಕ ತಿಳಿಲಾರ್ದಕ್ಕನೆ ಹಿಂಗಾಗಿ ನಾವು. ಅದಕ್ಕೂ ಅರ್ಜುನ ಒದ್ದಾಡಕತ್ತಾರ ಪಕ್ಕ ತಿಳಿಲಾರ್ದಕ್ಕ. ಬಹಳ ಮಂದಿ ಕೆಲವೊಬ್ರು ಎದೆ ಒಡೆದು ಕರ್ಮನೆ ಬಿಡ್ತಾರ್ರಿ. ನಾ ಕೇಳ್ತೀನಿ ನಿಮಗ,
ಹಂಗೆ ಹೇಳ್ತೀನಿ ಬಿಡು.